ಇಂದಿನ ಮುಂಜಾನೆ ಮಾತಿಗೆ ಸ್ವಾಗತ. ಇಂದಿನ ವಿಷಯ ಮರುಭೂಮಿಯಾದ ಮನುಷ್ಯನ ಹೃದಯ. ಒಂದು ದೊಡ್ಡ ಗಿಡ ಇತ್ತು. ಅದರ ಮಗ್ಗುಲಲ್ಲೇ ಒಂದು ಸಣ್ಣ ಗಿಡವೂ ಇತ್ತು. ಎರಡು ಒಂದೇ ಬೇರಿನಿಂದ ಬಂದಿದ್ದವು. ಸಣ್ಣ ಗಿಡ ದೊಡ್ಡ ಗಿಡಕ್ಕೆ ಕೇಳಿತು, ಈ ಮನುಷ್ಯರು ಮರಗಳನ್ನೆಲ್ಲ ಕಡಿತಾರಲ್ಲ, ಕಡಿದು ಏನು ಮಾಡುತ್ತಾರೆ ಎಂದು. ಅದಕ್ಕೆ ದೊಡ್ಡ ಗಿಡ, ನಮ್ಮನ್ನೆಲ್ಲ ಕಡಿದುಕೊಂಡು ಹೋಗಿ ಅದರಲ್ಲಿ ಪೇಪರು ತಯಾರು ಮಾಡುತ್ತಾರೆ, ಅದರ ಮೇಲೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಬರೀತಾರೆ ಎಂದು ಉತ್ತರಿಸಿತು. ನಮಗೆ ಒಂದು ಕಲ್ಲಿನ ಗುಡ್ಡ ಕಾಣಿಸಿದರೆ ನಾವು ಇಲ್ಲಿ ಕ್ರಷರ್ ಮಿಷಿನ್ ಹಾಕಬೇಕು ಅಂದ್ಕೋತೀವಿ. ಆದರೆ ಒಬ್ಬ ಕಲಾವಿದ ಇದನ್ನು ನೋಡಿದರೆ ಆ ಕಲ್ಲೊಳಗೆ ಶಂಕರನೇ ನಿರ್ಮಾಣ ಆಗುತ್ತಾನೆ ಎಂದುಕೊಳ್ಳುತ್ತಾನೆ. ನಾವು ಎಲ್ಲ ಗುಡ್ಡ ಕಡಿದು ಮುಗಿಸಿದ್ದೇವೆ, ನಾವು ಸಾಗರಗಳನ್ನು ಬಿಟ್ಟಿಲ್ಲ. ಯಾಕೆ ಹೊಸ ಹೊಸ ಸಂಶೋಧನೆಗಳು ನಡೆದವು ಅಂದರೆ ಕೇವಲ ಸಂಪತ್ತಿನ ಸಲುವಾಗಿ ಮಾತ್ರ. ಸಮುದ್ರದ ಮೇಲೆ ಒಳಗೆ ಎಲ್ಲ ಕಡೆ ನಾವು ಸಂಪತ್ತು ಹುಡುಕಿದ್ದೇವೆ. ಸಮುದ್ರ ಉಳಿದಿಲ್ಲ, ಹೊಳೆ ಉಳಿದಿಲ್ಲ, ಹಳ್ಳ ಉಳಿದಿಲ್ಲ, ಎಲ್ಲವನ್ನೂ ಸಂಪತ್ತಿನ ಸಲುವಾಗಿ ಸ್ವಚ್ಛ ಮಾಡಿಬಿಟ್ಟಿದ್ದೇವೆ. ಮರಳು ತೆಗೆದರೆ ಹಿಡಿತಾರೆ, ನೀರು ತೆಗೆದುಕೊಂಡರೆ ಹಿಡಿಯೋದಿಲ್ಲ. ಮರಳು ಮಾತ್ರ ಸಂಪತ್ತು ಅಂದುಕೊಂಡಿದ್ದೇವೆ. ನೀರು ಸಂಪತ್ತು ಎನ್ನುವುದು ನಮಗೆ ಗೊತ್ತಾಗುವುದೇ ಇಲ್ಲ. ಊರೊಳಗೆ ಒಂದು ಕುರಿ ಉಳಿದಿಲ್ಲ, ಊರ ಹೊರಗೆ ಒಂದು ಕೆರೆ ಉಳಿದಿಲ್ಲ. ಎಲ್ಲವನ್ನೂ ಮುಗಿಸಿದ್ದಾನೆ ಮನುಷ್ಯ. ನೀರು ಅಂದರೆ ನೀ ಇರು ಎಂದು ಅರ್ಥ. ನೀನು ಇರಬೇಕಾದರೆ ನೀರು ಇರಲೇಬೇಕು. ನೀರು ಬಿಟ್ಟು ಮನುಷ್ಯ ಬದುಕಲು ಸಾಧ್ಯವೇ ಇಲ್ಲ. ರಾಜ ಮಹಾರಾಜರನ್ನು ನಾವು ಹೊಗಳುವುದು ಏತಕ್ಕೆ? ಅವರು ಸಂತೋಷವಾಗಬೇಕು, ನಮಗೇನಾದರೂ ಬಕ್ಷೀಸು ಸಿಕ್ಕೀತು ಎಂಬ ಭಾವದಿಂದ. ಅದಕ್ಕೆ ಬಸವಣ್ಣನವರು ಹಾಡಿದೊಡೆ ಎನ್ನೊಡೆಯನ ಬೇಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯರಿಗೆ ಒಡಲು ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗ ನಿಮಗೆ ಶರಣೊಡ್ಡಿ ಸೆರಗೊಡ್ಡಿ ಬೇಡುವೆ ಎಂದು ಹೇಳುತ್ತಾರೆ. ಈ ಜಗತ್ತಿನಲ್ಲಿ ದಾನಿಗಳು ಇರಬಹುದು, ಆದರೆ ಅವರ ಹೆಸರು ಬರೆಸಿಕೊಂಡಿದ್ದಾರೆ. ಆದರೆ ಭಗವಂತ ಮಹಾದಾನಿ, ನೀನು ಕೊಟ್ಟಿದ್ದೀಯಾ, ಆದರೆ ಅದನ್ನು ನೆನಪಿನಲ್ಲಿ ಇಟ್ಟುಕೊಂಡಿಲ್ಲ. ಅದಕ್ಕೆ ನೀನು ಮಹಾದಾನಿ ಭಗವಂತ ಎಂದು ಅವರು ಹೇಳುತ್ತಾರೆ. ಆದಿತ್ಯವಾರ ಅಮಾವಾಸ್ಯೆ ಬಂದರೆ ಸ್ಮಶಾನಕ್ಕೆ ಹೋಗಿ ಕುಳಿತುಕೊಳ್ಳುತ್ತಾರೆ. ಅದಕ್ಕೆ ಗಂಡು ಅಮಾವಾಸ್ಯೆ ಅಂತಾರೆ.
ಅಮಾವಾಸ್ಯೆಯಲ್ಲಿಯೂ ಗಂಡು ಹೆಣ್ಣು ಎಂಬ ತಾರತಮ್ಯ. ರಾತ್ರಿ ಹೋಗಿ ಸ್ಮಶಾನದಲ್ಲಿ ಕುಳಿತುಕೊಳ್ಳುವುದು ಯಾಕೆಂದರೆ ಸಂಪತ್ತಿನ ಬಯಕೆ ಅಂತ. ಒಂದು ಸಣ್ಣ ಸಸಿಯನ್ನು ಕತ್ತಲೆಯ ಕೋಣೆಯಲ್ಲಿ ಇಟ್ಟರೂ ಅದು ಬೆಳಕಿನ ಕಡೆಗೆ ಮುಖ ಮಾಡುತ್ತದೆ. ಆದರೆ ಮನುಷ್ಯ ಬೆಳಕಿನಿಂದ ಕತ್ತಲೆಯ ಕಡೆಗೆ ನೋಡುತ್ತಿದ್ದಾನೆ. ಇವೆಲ್ಲ ಸಂಪತ್ತಿನ ಸಲುವಾಗಿ ಅಷ್ಟೇ. ನಮ್ಮ ಆಸೆ ಮುಗಿಯುವುದಿಲ್ಲ. ಬಿಸಿಲು ಕುದುರೆ ಇದ್ದ ಹಾಗೆ ಮರುಭೂಮಿಯಲ್ಲಿ ಎಷ್ಟು ಮಳೆ ಬಿದ್ದರೂ ನೀರು ನಿಲ್ಲೋದಿಲ್ಲ. ಹಾಗೆಯೇ ಮನುಷ್ಯನ ಹೃದಯ ಕೂಡ ಮರುಭೂಮಿಯಾಗಿದೆ. ಎಷ್ಟೇ ಸಂಪತ್ತು ಇದ್ದರೂ ಇನ್ನಷ್ಟು ಬೇಕು ಎನ್ನುವುದು ಈ ಮನುಷ್ಯನ ಹೃದಯ. ಇದರಿಂದಲೇ ನಮ್ಮ ಪ್ರಪಂಚ, ಪರಿಸರ ಎಲ್ಲವೂ ನಾಶ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ತೆ.